ಸರ್ವರಿಗೂ gowri ganesha ಹಬ್ಬದ ಶುಭಾಶಯಗಳು. ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಸಾರ್ವಜನಿಕ ಸ್ಥಳಗಳಲ್ಲಿ ಜಿಲ್ಲಾಡಳಿತದ ಅನುಮತಿಯನ್ನು ಪಡ್ಕೊಂಡು gowri ganesha ಹಬ್ಬದ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ವಿ. ಅದರಲ್ಲಿ ಪೀಸ್ ಕಮಿಟಿ ಮೀಟಿಂಗ್ಸ್ ಇರ್ಬೋದು, ಅಥವಾ ರೌಡಿ ಶೀಟರ್ಸ್ ಪೆರೇಡ್ ಇರ್ಬೋದು, ಈ ಗಾಂಜಾ ಪೆಡ್ಲರ್ಸ್ ಒಂದು ಪೆರೇಡ್ ಮಾಡುವಂಥದ್ದು ಸೇರಿದಂತೆ ಎಲ್ಲಾ ಜಾತಿ, ಸಮುದಾಯ, ಧರ್ಮ ಮುಖಂಡರು, ಧಾರ್ಮಿಕ ಮುಖಂಡರು ಮತ್ತೆ ಎಲ್ಲಾ ಚುನಾಯಿತ ಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಈ ಬಾರಿ ಅತ್ಯಂತ ಶಾಂತಿಯುತವಾಗಿ gowri ganesha ಹಬ್ಬದ ಆಚರಣೆಯನ್ನ ಮಾಡಲಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈದ್ಗಾ ಮೈದಾನ ಸಂಬಂಧಪಟ್ಟಂಗೆ ಬಂದೋಬಸ್ತ್ ಯಾವ ರೀತಿ ಆಗ್ತದೆ?
ಈದ್ಗಾ ಮೈದಾನದಲ್ಲಿ ಕಳೆದ 2 ವರ್ಷದಿಂದ gowri ganesha ಪ್ರತಿಷ್ಠಾಪನೆ ಮತ್ತು ಆಚರಣೆ ನಡೀತಾ ಇದೆ. ಅದರ ಹಿನ್ನೆಲೆಯಲ್ಲಿ ಇದೇ ತಿಂಗಳು 4ನೇ ತಾರೀಕು ಅನುಮತಿಯನ್ನು ನೀಡಲಾಗಿತ್ತು. 6ನೇ ತಾರೀಕು ಅಂದ್ರೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. HDMC ಕಡೆಯಿಂದ ನಮಗೆ ಇಲ್ಲಿ ಬ್ಯಾರಿಕೇಡಿಂಗ್ ಮಾಡ್ಕೊಳ್ಳುವಂಥದ್ದು ಇರ್ಬೋದು ಅಥವಾ CCTV ಹಾಕುವಂಥದ್ದು ಇರ್ಬೋದು, ಹೀಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಮತ್ತು ಏನ್ ಸೂಪರ್ವೈಸ್ ಮಾಡಲಿಕ್ಕೆ, ಮಾನಿಟರ್ ಮಾಡಲಿಕ್ಕೆ ಏನ್ ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. CCTV display ಹಾಕೊಟ್ಟಿದ್ದಾರೆ. ಹಂಗಾಗಿ 3 ದಿನಗಳ ಕಾಲ ಇಲ್ಲಿ ಅನುಮತಿಯನ್ನು ನೀಡಲಾಗಿದೆ. ಈಗಾಗಲೇ ಪ್ರತಿಷ್ಠಾಪನೆಗೆ ಗಣೇಶ 3000 ಮಠದಿಂದ ಪ್ರಾರಂಭಗೊಂಡು ತುಳಜಾಭವಾನಿ ಟೆಂಪಲ್ ಹತ್ರ ಬರ್ತಾ ಇದೆ. ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ಆರ್ಗನೈಸರ್ಸ್ ಏನಿದ್ದಾರೆ ಅವರು ಮತ್ತೆ ನಮ್ಮ ಗಣೇಶ ಮಂಡಳಿ ಈದ್ಗಾ ಮೈದಾನದ್ದು ಮಂಡಳಿ ಅಧ್ಯಕ್ಷ ಪ್ರಸಾದ್ ಅವರು ಕೂಡ ಇದ್ದಾರೆ. ಸೊ ಎಲ್ಲರೂ ಅತ್ಯಂತ ಶಾಂತಿಯುತವಾಗಿ ಮಾಡ್ತೀವಿ ಅಂತ ನಮಗೆ ಹೇಳಿದ್ದಾರೆ. ಅಗತ್ಯ ಬಂದೋಬಸ್ತ್ ಏನಿದೆ ಅದು ನಮ್ಮ ಸಿವಿಲ್ ಸಿಬ್ಬಂದಿ ಇರ್ಬೋದು, CR ಇರ್ಬೋದು, KSRP ಇರ್ಬೋದು, ಅದೇ ರೀತಿ ನಮಗೆ RAF ಏನ್ ಕೊಟ್ಟಿದ್ದಾರೆ ಅವರು ಸೇರಿದಂತೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಒಂದು ಉತ್ತಮ ತಂಡವನ್ನ ಇಲ್ಲಿ ನಿಯೋಜನೆ ಮಾಡಿದ್ದೀವಿ. ಇದೊಂದೇ ಅಲ್ಲದೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಿರಂತರವಾಗಿ gowri ganesha ಹಬ್ಬದ ಆಚರಣೆ ಆಗುತ್ತೆ. ಪ್ರತಿಷ್ಠಾಪನೆ, ವಿಸರ್ಜನೆ ಎಲ್ಲ ನಿರಂತರವಾಗಿ ಇನ್ನೂ 10-12 ದಿನಗಳ ಕಾಲ ಆಗುತ್ತೆ. ಎಲ್ಲ ಸಾರ್ವಜನಿಕರು, ಎಲ್ಲ ಜಾತಿ ಧರ್ಮದ ಮುಖಂಡರು, ಎಲ್ಲ ಧಾರ್ಮಿಕ ಮುಖಂಡರು, ಚುನಾಯಿತ ಪ್ರತಿನಿಧಿಗಳು ಸಂಪೂರ್ಣವಾದ ಸಹಕಾರವನ್ನು ನೀಡಿ ಅತ್ಯಂತ ಶಾಂತಿಯುತವಾಗಿ ಈ ಬಾರಿ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಗಣೇಶ ಹಬ್ಬದ ಸಂಭ್ರಮಾಚರಣೆ ಮಾಡೋಣ. ಮತ್ತೆ ಈ ಹುಬ್ಳಿಯಲ್ಲಿ ಮುಖ್ಯವಾಗಿ ಧಾರವಾಡ ಸೇರಿದಂತೆ ಅದರಲ್ಲೂ ಪ್ರಮುಖವಾಗಿ ಹುಬ್ಳಿಯಲ್ಲಿ ಏನು ಬಹಳ ದೊಡ್ಡ ಗಣೇಶಗಳು ಮತ್ತೆ ಇತಿಹಾಸ ಇರುವಂತಹ ಗಣೇಶಗಳ ಪ್ರತಿಷ್ಠಾಪನೆ ಆಗುತ್ತೆ. ಇದನ್ನು ನೋಡ್ಲಿಕ್ಕೆ ಕೇವಲ ಹುಬ್ಳಿ ಧಾರವಾಡ ಅಷ್ಟೇ ಅಲ್ಲ, ಧಾರವಾಡ ಜಿಲ್ಲೆ ಸೇರಿದಂತೆ ಹಾವೇರಿ, ಗದಗ, ಬಾಗಲಕೋಟ್, ಬಿಜಾಪುರ್, ಆಮೇಲೆ ಬೆಳಗಾಂ ಸೇರಿದಂತೆ ಉತ್ತರ ಕನ್ನಡ ಜಿಲ್ಲೆಯಿಂದ ಮತ್ತು ಬಹಳಷ್ಟು ಜನ ಆಸಕ್ತಿ ಇರುವಂತವರು ಬೇರೆ ಬೇರೆ ಹೊರ ರಾಜ್ಯದಿಂದ ಕೂಡ ಇಲ್ಲಿ ಬರ್ತಾರೆ ವಿಸರ್ಜನಾ ಕಾರ್ಯಕ್ರಮವನ್ನು ನೋಡ್ಲಿಕ್ಕೆ. ಅವರೆಲ್ಲರೂ ಸುಸೂತ್ರವಾಗಿ ಬಂದು ಶಾಂತಿಯುತ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಲಿ ಅಂತ ನಾನಾದ್ರೂ ಆಶಿಸ್ತೀನಿ. ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಹೆಣ್ಮಕ್ಳು, ವಯಸ್ಸಾದವರು, ಮಕ್ಕಳು ಎಲ್ಲರೂ ಬಂದು ಈ ಒಂದು ಧಾರ್ಮಿಕ ಆಚರಣೆ ಗಣೇಶ ಆಚರಣೆಯಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ಕೋರ್ಕೊಳ್ತೇನೆ. ಅದೇ ರೀತಿ ನಮ್ಮ ಅಧಿಕಾರಿಗಳಿಗೆ ಬಹಳ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದೀನಿ. ಯಾರೇ ಆಗಲಿ, ಅದು ಪ್ರತಿಷ್ಠಾಪನೆ ಮಾಡಿರುವಂತಹ ಸ್ಥಳದಲ್ಲಿ ಇರ್ಬೋದು, ವಿಸರ್ಜನೆ ಮಾಡುವಂತಹ ಸ್ಥಳದಲ್ಲಿ ಇರ್ಬೋದು, ಅಥವಾ ಮೆರವಣಿಗೆ ಸ್ಥಳದಲ್ಲಿ ಇರ್ಬೋದು, ಅಲ್ಲಿ ಮದ್ಯಪಾನ ಮಾಡಿ ಬಂದ್ಬಿಟ್ಟು ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು, ಅಲ್ಲಿ ಅಸಹ್ಯಕರ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು, ಆಮೇಲೆ ಈ ಗಾಂಜಾ ಕನ್ಸ್ಯೂಮ್ ಮಾಡಿ ಬಂದಿರುವಂತದ್ದು ಕೆಲವು ಘಟನೆಗಳು ಹಿಂದೆ ನಮಗೆ ರಿಪೋರ್ಟ್ ಆಗಿತ್ತು. ಅಂತ ಯಾರಾದ್ರೂ ಗಮನಕ್ಕೆ ಬಂದ್ರೆ ಆರ್ಗನೈಸರ್ಸ್ಗೂ ಕೂಡ ನಾವು ಮನವಿ ಮಾಡಿದ್ವಿ, ಅಂತ ಐಡೆಂಟಿಫೈ ಮಾಡ್ಕೊಡಿ, ನಾವು ಕರ್ಕೊಂಡೋಗಿ ಅಗತ್ಯ ಕಾನೂನು ಕ್ರಮ ತಗೊಂತೀವಿ ಅಂತ. ಮತ್ತೆ ಸಂಪೂರ್ಣ ಎಲ್ಲಾ ಪ್ರತಿಷ್ಠಾಪನಾ ಸ್ಥಳಗಳಲ್ಲೂ ಮತ್ತೆ ಎಲ್ಲಾ ವಿಸರ್ಜನೆ ಸ್ಥಳದಲ್ಲೂ ಮತ್ತೆ ಪ್ರೊಸೆಷನ್ ರೂಟ್ಗಳಲ್ಲಿ ಸಿಸಿಟಿವಿಯಿಂದ ಕವರೇಜ್ ಮಾಡಲ್ಪಟ್ಟಿದೆ. ಹಂಗಾಗಿ ಯಾರಾದ್ರೂ ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ನಡ್ಕೊಳ್ಳೋಂತ ಪ್ರಯತ್ನ ಮಾಡಿದ್ರೆ, ಮಹಿಳೆಯರ ಜೊತೆ ಮತ್ತೆ ಹಿರಿಯ ನಾಗರಿಕರ ಜೊತೆ ಅನುಚಿತವಾಗಿ ನಡ್ಕೊಳ್ಳೋಂತ ಪ್ರಯತ್ನ ಮಾಡಿದ್ರೆ ಅವ್ರಿಗಂತೂ ಅಗತ್ಯ ಕಾನೂನು ಕ್ರಮ ಕೈಗೊಂಡು ಅವ್ರಿಗೆ ಬುದ್ಧಿ ಕಲಿಸಲಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಡಿಜೆ ಗೀಜೆ ಬ್ಯಾನ್ ಆಗಿದೆ, ಸಾಕಷ್ಟು ಕೋರ್ಟಿಂದ ರಿಸ್ಟ್ರಿಕ್ಟ್ ಇದೆ. ಜಾಸ್ತಿ ಏನಾದರೂ ಮಾಡಿದ್ರೆ ಏನು?
ಈಗ ಬಹಳ ಸ್ಪಷ್ಟವಾಗಿ ನೋಡಿ ಸರ್, ಈಗ ಡಿಜೆದು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ 10 ಗಂಟೆವರೆಗೂ ಉಪಯೋಗಿಸಬಹುದು ಅಂತಂದು, ಮತ್ತೆ ಎಷ್ಟು ಸೌಂಡ್ ಯೂಸ್ ಮಾಡಬೇಕು ಅನ್ನುವಂಥದ್ದು, ಅದ್ರ ಹಿನ್ನೆಲೆಯಲ್ಲಿ ಸಮಯ ಮತ್ತು ಸೌಂಡ್ ಲಿಮಿಟ್ಸ್ ಏನಿದೆ ಅದನ್ನ ಎಲ್ಲ ಆರ್ಗನೈಸರ್ಸ್ ಫಾಲೋ ಮಾಡ್ತೀವಿ ಅಂತ ಹೇಳಿದ್ದಾರೆ. 10 ಗಂಟೆ.